ನಮಸ್ಕಾರ. ಇಂದು ನಾವು ಕೆಲವು ಸಾಮಾನ್ಯ ಜ್ಞಾನದ ಸಂಗತಿಗಳನ್ನು ಸ್ವಲ್ಪ ಆಳವಾಗಿ ನೋಡೋಣ. ಅಂದರೆ ಭಾರತದ ಸಂವಿಧಾನ, ವಿಜ್ಞಾನ, ಇತಿಹಾಸ ಈ ಥರದ ಹಲವು ವಿಷಯಗಳಿವೆ. ಇದರ ಉದ್ದೇಶ ಏನಂದ್ರೆ ಕೇವಲ ಫ್ಯಾಕ್ಟ್ಸ್ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದರ ಹಿಂದಿನ ಮಹತ್ವ ಏನು, ಅದರ ನಡುವೆ ಏನಾದರೂ ಸಂಪರ್ಕ ಇದೆಯಾ ಅಂತ ಯೋಚಿಸೋದು. ಸರಿ, ಶುರು ಮಾಡೋಣ. ಮೊದಲನೇದಾಗೆ ನಮ್ಮ ಸಂವಿಧಾನ ರಚನಾ ಸಭೆ, ಅದರ ಅಧ್ಯಕ್ಷತೆ ವಹಿಸಿದವರು ಯಾರು? ಅದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಲ್ವಾ?
ಹೌದು, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಇದೆ. ಅಂದ್ರೆ ಕರಡು ಸಮಿತಿ ಅಧ್ಯಕ್ಷರು ಬೇರೆ ಇದ್ರು, ಅದು ಡಾಕ್ಟರ್ ಅಂಬೇಡ್ಕರ್. ಆದ್ರೆ ಇಡೀ ಅಸೆಂಬ್ಲಿಯ ಅಧ್ಯಕ್ಷರಾಗಿ ಆ ಚರ್ಚೆಗಳನ್ನ ಮುನ್ನಡೆಸಿದ್ದು, ಎಲ್ಲರನ್ನೂ ಒಟ್ಟಿಗೆ ತಂದಿದ್ದು, ಆ ಜವಾಬ್ದಾರಿ ಇದೆಯಲ್ಲ, ಅದು ಡಾಕ್ಟರ್ ಪ್ರಸಾದ್ ಅವರದು.
ಹ್ಮ್ ಅದು ನಿಜಕ್ಕೂ ದೊಡ್ಡ ಜವಾಬ್ದಾರಿಯಾಗಿತ್ತು. ದೇಶದ ಭವಿಷ್ಯವನ್ನೇ ರೂಪಿಸುವ ಕೆಲಸ.
ಖಂಡಿತ. ಆ ಒಮ್ಮತ ಮೂಡಿಸೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿತ್ತು.
ಸರಿ, ಈಗ ಸ್ವಲ್ಪ ವಿಜ್ಞಾನದ ಕಡೆಗೆ ಬರೋಣ. ಭಾರತದ ಮೊದಲ ಕೃತಕ ಉಪಗ್ರಹ ಆರ್ಯಭಟ ಅಲ್ವಾ? ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಉಡಾವಣೆ ಆಗಿದ್ದು.
ಹೌದು, ಆರ್ಯಭಟ. ಅದು ನಮ್ಮ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಒಂದ್ ರೀತಿ
ಆ, ಅಡಿಪಾಯ ಹಾಕಿಕೊಟ್ಟು ಅಂತ ಹೇಳ್ಬೋದು. ಹ್ಮ್ ನಿಜ. ಅದು ಉಡಾವಣೆ ಆಗಿದ್ದು ರಷ್ಯಾದ ಸಹಾಯದಿಂದ, ಸೋವಿಯತ್ ಒಕ್ಕೂಟದಿಂದ. ಆದರೆ ಅದರ ನಿರ್ಮಾಣ ನಮ್ಮದೇ.
ಕರೆಕ್ಟ್, ಅದು ಮುಖ್ಯ. ಆ ಉಪಗ್ರಹವನ್ನ ನಾವೇ ಕಟ್ಟಿದ್ದು. ಅದು ನಮ್ಮ ವಿಜ್ಞಾನಿಗಳಿಗೆ, ಇಂಜಿನಿಯರ್ಸ್ಗಳಿಗೆ ಒಂದು ದೊಡ್ಡ ಆತ್ಮವಿಶ್ವಾಸ ಕೊಡ್ತು. ಮುಂದಿನ ದೊಡ್ಡ ದೊಡ್ಡ ಯೋಜನೆಗಳಿಗೆ ಅದು ಸ್ಫೂರ್ತಿಯಾಯಿತು.
ಹ್ಮ್ ತಂತ್ರಜ್ಞಾನ ಅಂತ ಬಂದಾಗ ಮಿಸೈಲ್ ಮ್ಯಾನ್ ಹೆಸರು ಕೇಳೇ ಕೇಳಿರ್ತೇವೆ, Doctor A P J Abdul Kalam.
ಓ ಹೌದು, ಡಾಕ್ಟರ್ ಕಲಾಂ. ಅವರಿಗೆ ಆ ಹೆಸರು ಬರಲು ಮುಖ್ಯ ಕಾರಣ ಅಂದ್ರೆ Integrated Guided Missile Development Programme, ಅಂದ್ರೆ ಐಜಿಎಂಡಿಪಿ.
ಹೌದು, I G M D P. ಅದರ ಅಡಿಯಲ್ಲಿ ಅಲ್ವಾ ಪೃಥ್ವಿ, ಅಗ್ನಿ ಈ ಕ್ಷಿಪಣಿಗಳೆಲ್ಲ ಬಂದಿದ್ದು?
ಖಂಡಿತ. ಅವರ ನಾಯಕತ್ವದಲ್ಲಿ ಆ ಕಾರ್ಯಕ್ರಮ ಯಶಸ್ವಿಯಾಯಿತು. ಭಾರತ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿಯಾಗಲು ಅದು ದೊಡ್ಡ ಹೆಜ್ಜೆ. ಅದಕ್ಕೆ ಆ ಗೌರವ.
ಈಗ ಸ್ವಲ್ಪ ಭೂಗೋಳ. ಬ್ರಹ್ಮಪುತ್ರ ನದಿ, ಇದು ಟಿಬೆಟ್ನಲ್ಲಿ ಹುಟ್ಟಿ ಹರಿಯುತ್ತಲ್ವಾ?
ಹೌದು, ಟಿಬೆಟ್ನಲ್ಲಿ ಅದಕ್ಕೆ ಬೇರೆ ಹೆಸರು, ಯಾರ್ಲುಂಗ್ ಝಾಂಗ್ಬೋ ಅಂತ.
ಯಾರ್ಲುಂಗ್ ಝಾಂಗ್ಬೋ. ಆ ಹೆಸರು ಸ್ವಲ್ಪ ಕಷ್ಟ ಇದೆ.
ಹ್ಮ್ ಆಮೇಲದು ಅರುಣಾಚಲ ಪ್ರದೇಶದ ಮೂಲಕ ಭಾರತಕ್ಕೆ ಬರುತ್ತೆ.
ಈ ರೀತಿ ಒಂದು ನದಿ ಹಲವು ದೇಶಗಳಲ್ಲಿ ಹರಿಯೋದ್ರಿಂದ ಅಲ್ಲಿ ನೀರು ಹಂಚಿಕೆ, ಪರಿಸರ ಈ ವಿಷಯಗಳೆಲ್ಲ ಬರುತ್ತಲ್ಲ?
ಖಂಡಿತ ಬರುತ್ತೆ. ಇದು ಬರೀ ನದಿಯ ಹರಿವು ಅಷ್ಟೇ ಅಲ್ಲ, ಇದು ಅಂತಾರಾಷ್ಟ್ರೀಯ ಸಂಬಂಧಗಳ ಮೇಲೂ ಪರಿಣಾಮ ಬೀರುತ್ತೆ. ನೀರು ಹಂಚಿಕೆ ಒಪ್ಪಂದಗಳು, ಪರಿಸರ ಕಾಳಜಿಗಳು ಇವೆಲ್ಲವೂ ಮುಖ್ಯ ಆಗ್ತವೆ.
ಸರಿ, ಈಗ ನಮ್ಮ ರಾಜ್ಯ ಕರ್ನಾಟಕದ ಬಗ್ಗೆ ಒಂದು ಪ್ರಶ್ನೆ ಬಂದಿತ್ತು, ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು ಅಂತ. ಆದರೆ ಆಪ್ಷನ್ಸಲ್ಲಿ ಸರಿಯಾದ ಉತ್ತರ ಇರಲಿಲ್ಲ, ಯಾಕಂದ್ರೆ ಇಲ್ಲಿಯವರೆಗೆ ಯಾರೂ ಆಗಿಲ್ಲ.
ಹೌದು, ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಕೆಲವೊಮ್ಮೆ ಮಾಹಿತಿ ವಿಶ್ಲೇಷಣೆ ಮಾಡುವಾಗ ಇಲ್ಲ ಅನ್ನೋ ಉತ್ತರವೇ ಮುಖ್ಯವಾಗತ್ತೆ. ಇದು ಆ ನಿರ್ದಿಷ್ಟ ಸಮಯದಲ್ಲಿ ರಾಜಕೀಯದಲ್ಲಿ ಮಹಿಳಾ ಪ್ರಾತಿನಿಧ್ಯ ಹೇಗಿತ್ತು ಅನ್ನೋದನ್ನ ತೋರ್ಸುತ್ತೆ. ಅದೊಂದು ವಾಸ್ತವ ಸ್ಥಿತಿ.
ಹ್ಮ್ ನಿಜ, ಯೋಚನೆ ಮಾಡಬೇಕಾದ ವಿಷಯ. ಈಗ ಸ್ವಲ್ಪ ಇತಿಹಾಸದ ಕಡೆ ಹೋಗೋಣ. ಪ್ರಿಂಟಿಂಗ್ ಪ್ರೆಸ್, ಅದನ್ನು ಕಂಡುಹಿಡಿದಿದ್ಯಾರು?
ಜೋಹೆನ್ ಗುಟೆನ್ಬರ್ಗ್, ಜರ್ಮನಿಯಲ್ಲಿ ಹದಿನೈದನೇ ಶತಮಾನದಲ್ಲಿ.
ಹೌದು, ಗುಟೆನ್ಬರ್ಗ್. ಆ ಮುದ್ರಣ ಯಂತ್ರ ಇದೆಯಲ್ಲ, ಅದು ಜ್ಞಾನ ಪ್ರಸರಣದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡ್ತು. ಎಲ್ಲೇ ಬರೀಬೇಕಿತ್ತು ಅಲ್ವಾ? ಅದು ತುಂಬಾ ಸಮಯ ಹಿಡಿಯುತ್ತಿತ್ತು, ದುಬಾರಿಯೂ ಆಗಿತ್ತು.
ಹೌದು, ಮುದ್ರಣ ಯಂತ್ರ ಬಂದ ಮೇಲೆ ಪುಸ್ತಕಗಳು ಸುಲಭವಾಗಿ ಕಡಿಮೆ ಬೆಲೆಗೆ ಸಿಗೋಕೆ ಶುರುವಾದ್ವು. ಇದರಿಂದ ಸಾಮಾನ್ಯ ಜನರಿಗೂ ಜ್ಞಾನ ಸಿಗೋ ಹಾಗಾಯ್ತು. ಯುರೋಪ್ನ ರಿಫಾರ್ಮೇಷನ್, ಜ್ಞಾನೋದಯ ಇವೆಲ್ಲದಕ್ಕೂ ಇದು ಸಹಾಯ ಮಾಡ್ತು.
ಭಾರತದ ಇತಿಹಾಸಕ್ಕೆ ಬಂದರೆ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು.
ಹೌದು, ಆ ದಿನವನ್ನ ನಾವು ಹುತಾತ್ಮರ ದಿನ ಅಂತಾನೂ ಆಚರಿಸ್ತೀವಿ. ಗಾಂಧೀಜಿಯವರ ತತ್ವಗಳನ್ನ, ಅವರ ಬಲಿದಾನವನ್ನ ನೆನಪಿಸ್ಕೊಳ್ಳುವ ದಿನ.
ಹಾಗೇ ನಮ್ಮ ರಾಷ್ಟ್ರಧ್ವಜದ ಮಧ್ಯದಲ್ಲಿರೋ ನೀಲಿ ಚಕ್ರ, ಅದನ್ನ ಅಶೋಕ ಚಕ್ರ ಅಂತ ಕರಿತೀವಿ.
ಹ್ಮ್ ಧರ್ಮಚಕ್ರ ಅಂತಾನೂ ಹೇಳ್ತಾರೆ. ಅದರಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿವೆ. ಅದು ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನ, ನಿರಂತರ ಚಲನೆಯನ್ನ, ಧರ್ಮದ ಮಾರ್ಗವನ್ನ ಸಂಕೇತಿಸುತ್ತೆ ಅಂತ ಹೇಳ್ತಾರೆ.
ಓ ಹಾಗ. ಈ ಎರಡು ಸಂಗತಿಗಳು ನಮ್ಮ ದೇಶದ ಇತಿಹಾಸ ಮತ್ತು ಮೌಲ್ಯಗಳ ಜೊತೆ ತುಂಬಾ ಆಳವಾಗಿ ಬೆಸೆದುಕೊಂಡಿವೆ.
ಖಂಡಿತ.
ಕೊನೆಯದಾಗಿ ಎರಡು ಬೇರೆ ಬೇರೆ ವಿಷಯಗಳು. ಒಂದು, ನಮ್ಮ ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ಅದು ಗುರುಗ್ರಹ, ಜುಪಿಟರ್.
ಹೌದು, ಗುರುಗ್ರಹ, ಅನಿಲ ದೈತ್ಯ.
ಇನ್ನೊಂದು ಕ್ರೀಡೆಗೆ ಸಂಬಂಧಿಸಿದ್ದು. ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಪದಕ ಗೆದ್ದವರು ಯಾರು? ಅಮೆರಿಕಾದ ಈಜುಪಟು ಮೈಕಲ್ ಫೆಲ್ಪ್ಸ್.
ಆ ಮೈಕಲ್ ಫೆಲ್ಪ್ಸ್ ಅವರ ಸಾಧನೆ ನಿಜಕ್ಕೂ ಅದ್ಭುತ. ಇಪ್ಪತ್ತೆಂಟು ಪದಕಗಳು, ಅದರಲ್ಲಿ ಇಪ್ಪತ್ಮೂರು ಚಿನ್ನ.
ಹೌದು, ಒಂದು ಕಡೆ ಬ್ರಹ್ಮಾಂಡದ ವಿಸ್ಮಯ, ಇನ್ನೊಂದು ಕಡೆ ಮಾನವ ಸಾಮರ್ಥ್ಯದ ಪರಾಕಾಷ್ಠೆ.
ಹ್ಮ್ ಇದು ಶ್ರೇಷ್ಠತೆಯ ಬೇರೆ ಬೇರೆ ರೂಪಗಳನ್ನು ತೋರಿಸುತ್ತೆ.
ಹಾಗಾದರೆ ಇವತ್ತು ನಾವು ಸಂವಿಧಾನ, ವಿಜ್ಞಾನ, ಇತಿಹಾಸ, ಭೂಗೋಳ, ಕ್ರೀಡೆ ಹೀಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಂಡ್ವಿ. ಇದು ಕೇವಲ ಒಂದು ಸಂಗತಿಗಳ ಪಟ್ಟಿ ಅಷ್ಟೇ ಅಲ್ಲ.
ಬೇರೆ ಬೇರೆ ವಿಷಯಗಳು, ಗುಟೆನ್ಬರ್ಗ್ನ ಪ್ರಿಂಟಿಂಗ್ ಪ್ರೆಸ್ ಇರಬಹುದು, ಆರ್ಯಭಟ್ಟ ಇರಬಹುದು, ಸಂವಿಧಾನ ರಚನೆ, ಫೆಲ್ಪ್ಸ್ನ ದಾಖಲೆ, ಇವೆಲ್ಲ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿರಬಹುದು? ಅಂದ್ರೆ ಮುದ್ರಣ ಇಲ್ಲದೆ ವಿಜ್ಞಾನದ ಆವಿಷ್ಕಾರಗಳು ಅಥವಾ ಸಂವಿಧಾನದ ತತ್ವಗಳು ಇಷ್ಟೊಂದು ಜನರಿಗೆ ತಲುಪಲು ಸಾಧ್ಯವಿತ್ತಾ? ಒಂದು ಕ್ಷೇತ್ರದಲ್ಲಿ ಆದ ಬೆಳವಣಿಗೆ ಇನ್ನೊಂದಕ್ಕೆ ಹೇಗೆ ದಾರಿ ಮಾಡಿಕೊಡುತ್ತೆ ಅಥವಾ ಸ್ಫೂರ್ತಿ ಕೊಡುತ್ತೆ? ಈ ತರಹದ ಸಂಪರ್ಕಗಳನ್ನ ಹುಡುಕೋದಿದೆಯಲ್ಲ, ಅದು ನಾವು ವಿಷಯಗಳನ್ನ ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಖಂಡಿತ, ಇದೊಂದು ಒಳ್ಳೆ ಚಿಂತನೆ.